ನೋಡಿ, ಇದು ಬೆಳ್ಳಾರೆಯ ಗೌರ್ಮೆಂಟ್ ಹಾಸ್ಪಿಟಲ್. ಇವತ್ತು ಏನು ಆದಿತ್ಯವಾರಾಗಿದೆ. ಇಲ್ಲಿ ಒಬ್ಬೇ ಒಬ್ಬರು ಒಂದು ನರ್ಸ್ ಆಗಲಿ ಡಾಕ್ಟರ್ ಆಗಲಿ ಯಾರು ಕಾಣಿಸ್ತಾ ಇಲ್ಲ. ಯಾರೇ ಒಂದು ಸ್ಟಾಪ್ ಈ ಹಾಸ್ಪಿಟಲ್ ಒಳಗಡೆ ಇಲ್ಲ. ನೋಡಿ, ನಾನು ಒಳಗೆ ಹೋಗ್ತಾ ಇದ್ದೇನೆ. ರಿಸೆಪ್ಷನಲ್ಲಿ ಒಬ್ಬರು ಇಲ್ಲ. ಈ ಕಡೆ ನೋಡಿ ಔಷಧಿ ವಿತರಣೆ, ಇಲ್ಲಿ ಸಹ ಯಾರಿಲ್ಲ. ಇಲ್ಲಿ ನೋಡಿ ಇಬ್ಬರು ಪೇಷಂಟ್ ಕಾಯ್ತಾ ಇದ್ದಾರೆ. ಎಷ್ಟೊತ್ತಿಗೆ ಬಂದ್ರಿ ನೀವು ಹಾಸ್ಪಿಟಲ್ಗೆ?
ನಾವು ಒಂಬತ್ತು ಗಂಟೆಗೆ ಬಂದೆವು, ಒಂಬತ್ತು ಒಂಬತ್ತು ಕಾಲು.
ಇಲ್ಲಿ ಯಾರು ಇರಲಿಲ್ಲ ನೀವು ಬರುವಾಗ ಇರುವಾಗ?
ಇಲ್ಲಿ ಒಬ್ರಿದ್ರು.
ಹಾಂ.
ಅವರು ಒಬ್ಬರು ಬರ್ತಾರೆ ಅಂತ ಹೇಳಿ ಹೋದ್ರು, ಈಗ ಯಾರಿಲ್ಲ.
ಹಾಂ, ಹೌದು. ನೀವು ಎಲ್ಲಿಂದ ಬರೋದು?
ನಾವು ಕೊಡಿಯಾಲಲ್ಲಿ.
ಸರಿ. ಯಾರೇ ಯಾರೊಂದೊಂದು ಸ್ಟಾಪ್ ಇಲ್ಲ ಹಾಸ್ಪಿಟಲಲ್ಲಿ. ನೋಡ್ತಾ ಇದ್ದೀರಲ್ಲ, ಯಾರೇ ಯಾರೊಬ್ಬ ಸ್ಟಾಪ್ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ ತನ್ನಷ್ಟಕ್ಕೆ ಬಿಟ್ಟು ಹೋಗಿದ್ದಾರೆ, ಯಾರು ಸಹ ಇಲ್ಲ. ಇವರಿಗೆ ಕೇಳುವವರು ಯಾರಿಲ್ಲ ಅಂತ ಆಯಿತು. ನೋಡಿ, ಯಾರು ಇಲ್ಲ.